ಮೊಳೆ ಒಂದು ಮೊಳೆ ಹಾಕ್ಬೇಕಂದ್ರೂ ವಿಚಾರ ಮಾಡಬೇಕಾಗುತ್ತೆ. ದುಡ್ಡು ಎಲ್ಲಿದ ನೀವು ಮಾಡ್ತೀರ ಅಂತೇಳಿ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ನೀವು ಇದನ್ನು ಮಾಡಿ ನಾವು ವರ್ಕ್ ಆರ್ಡ್ರು ಪೇಮೆಂಟ್ ಇಶ್ಯೂ ಮಾಡ್ತೇನೆ ಅಂದಮೇಲೆ ಮಾಡಿದ್ದೇನೆ ಸರ್. ಸುಮ್ಮನೆ ಈಗ ಇದರಿಂದ ನುಚ್ಚುಗಳು ನುಚ್ಚುಗಳಿಗೋಸ್ಕರ ನಾ ಏನು ಮಾಡಿಲ್ಲ, ಅವ್ರು ಯಾರು ಗೊತ್ತಿಲ್ಲ ಸರ್. ನಿಮ್ಮ ಜೊತೆ ನಾ ಅವ್ರ ಜೊತೆ ಇರ್ತಕ್ಕಂಥ ಫೋಟೋ ಎಲ್ಲ ಮಾಧ್ಯಮದವ್ರಿಗೂ ಕೊಟ್ಟಿದ್ದೇನೆ, ಎಲ್ಲ ಇದನ್ನು ಮಾಡಿದ್ದೇನೆ. ಇವಾಗ ಅಲ್ಲ ಸರ್, ನೂರ ಎಂಟು ಕಾಮಗಾರಿ ಮಾಡ್ಬೇಕಾದ್ರೆ ಯಾರಾದರೂ ಸುಮ್ಮನೆ ಇರ್ತಾರ ಸರ್? ಏನು ಬಂದು ಮೇಲಿಂದ ದೇವ್ರು ಬಂದು ಮಾಡಿರ್ತಾರೆ ಸರ್? ಡೆವಲಪ್ಮೆಂಟ್ ಮಾಡಿದ್ದೇವೆ, ಇದನ್ನು ಮಾಡಿದ್ದೇವೆ. ಆದ್ದರಿಂದ ತಮಗೆ ಸುಮ್ಮನೆ ಇದರಿಂದ ನುಣುಚುಗಳಿಗೋಸ್ಕರ ಏನೇನು ಹೇಳಕ್ಕೆ ಹೋಗಬೇಡಿ. ಅದರಿಂದ ನಾ ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳನ್ನಾಗಲಿ, ಈಶ್ವರಪ್ಪನವ್ರು ಈಶ್ವರಪ್ಪ ಸಾಹೇಬ್ರನ್ನಾಗಲಿ, ಎಲ್ಲ ಹಿರಿಯರನ್ನಾಗಲಿ, ಆಮೇಲೆ ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವರಲ್ಲಿ ಸುದ್ದಿವಾಹಿನಿ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಡೆವಲಪ್ಮೆಂಟ್ ಮಾಡಿದ್ದೇವೆ, ವರ್ಕ್ ಮಾಡಿದ್ದೇವೆ, ಚೆನ್ನಾಗಿ ಪಾರ್ಟಿಗೂ ಹೆಸರು ಬಂದಿದೆ, ಎಲ್ಲ ಆಗಿದೆ ಅಲ್ಲಿ ಆ ಏರಿಯಾದಲ್ಲಿ. ನೀವು ಇವಾಗ ಕೂಡಲೇ ಇದಕ್ಕೆ ನಮಗೆ ಇದನ್ನ ನಂದು ವರ್ಕ್ ಆರ್ಡ್ರು ಮತ್ತು ಪೇಮೆಂಟ್ ಇಶ್ಯೂ ಮಾಡ್ಬೇಕಂತೇಳಿ ತಮ್ಮ ಒಂದು ಸುದ್ದಿವಾಹಿನಿಗಳ ಮುಖಾಂತರ ನಾ ಕೇಳ್ಕೊಳ್ತಾ ಇದ್ದೇನೆ. ಸುಮ್ಮನೆ ಇದನ್ನ ನುಣುಚುಗಳಿಗೋಸ್ಕರ ಹಿರಿಯರಂತ ಈಶ್ವರಪ್ಪನವರು ಏನೇನೋ ಅವ್ರಿಗೆ ಗೊತ್ತಿಲ್ಲ ಇವ್ರಿಗೆ ಗೊತ್ತಿಲ್ಲ ಸರ್, ಮೆಂಬರ್ಶಿಪ್ ಇದು ಎಲ್ಲ ನಿಮಗೆಲ್ಲ ಕಳಿಸ್ಕೊಟ್ಟಿದ್ದೇನೆ ಬಿ ಜೆ ಪಿದು ಎಲ್ಲ ನೋಡಿ. ಸುಮ್ಮನೆ ಇವರು ಇದಕ್ಕೋಸ್ಕರ ಇದರಿಂದ ಒಂದು ಇದನ್ನ ಆಗೋ ಇಲ್ಲಿಂದ ಇದರಿಂದ ಹೆಂಗಾದರೂ ಪಾರಾಗಬೇಕು ಅನ್ನೋ ಸಲ ಏನೇನೋ ಮಾಡೋಕೆ ಹೋಗಬೇಡಿ. ಸುಮ್ಮನೆ ಇದು ಇದು ಒಂದು ತಮ್ಮ ಹಿರಿತನಕ್ಕೆ ಇದೊಂದು ಒಳ್ಳೆಯದಲ್ಲ. ಅದಕ್ಕೋಸ್ಕರ ಈಗ ನಾ ನಿಮಗೆಲ್ಲ ಎಲ್ಲ ಮಾನ್ಯ ಮುಖ್ಯಮಂತ್ರಿಗಳನ್ನಾಗಲಿ, ಪ್ರಧಾನಮಂತ್ರಿಗಳನ್ನಾಗಲಿ, ಎಲ್ಲ ಹಿರಿಯರನ್ನಾಗಲಿ ಕೇಳ್ಕೊಳ್ಳೋದಿಷ್ಟೇ, ಅಭಿವೃದ್ಧಿ ಮಾಡಿದ್ದೇವೆ, ಅಭಿವೃದ್ಧಿಗೆ ಒತ್ತು ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಜಗತ್ತಿನಲ್ಲಿ ಮೋದಿಜಿಯವರು ಹೇಳ್ತಾ ಇದ್ದಾರೆ, ಅಭಿವೃದ್ಧಿಯೇ ನನ್ನ ಒಂದು ಧ್ಯೇಯ ವಾಕ್ಯ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅಭಿವೃದ್ಧಿ ಮಾಡಿದ್ದೇವೆ, ಇದಕ್ಕೋಸ್ಕರ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈಗ ಈ ಇಮಿಡಿಯೇಟ್ ಆಗಿ ನನ್ನ ವರ್ಕ್ ಆರ್ಡ್ರು ಮತ್ತು ಪೇಮೆ ಪೇಮೆಂಟು ಮಾಡಿ ಅಂತ ಮಾಡಲಿಲ್ಲ ಅಂದರೆ ಇದಕ್ಕೆ ಮುಂದಿನ ಅನಾಹುತಕ್ಕೆ ಎಲ್ಲ ಈಶ್ವರಪ್ಪ ಸಾಹೇಬರು ಇವರು ಕಾರಣ.
ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಸುಮಾರು ಎರಡು ತಿಂಗಳುಗಳ ಹಿಂದಿನ ಮಾತು. ಬೆಳಗಾವಿಯಿಂದ ಸ್ನೇಹಿತರೊಬ್ಬರು ನನಗೆ ದೂರವಾಣಿ ಕರೆ ಮಾಡಿದರು. ಮಾಡಿ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಅವರ ಪ್ರಕರಣವನ್ನು ನನ್ನ ಗಮನಕ್ಕೆ ತಂದರು. ಆಗಲೇ ಅವರು ದೆಹಲಿಗೆ ಹೋಗಿ ಬಂದಿದ್ದರು. ಈ ನಲವತ್ತು ಪರ್ಸೆಂಟ್ ಕಮಿಷನ್ ವ್ಯವಹಾರ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ದೆಹಲಿಯಲ್ಲಿ ಎಲ್ಲರಿಗೂ ದೂರನ್ನು ಕೊಟ್ಟು ಬಂದಾಗಿತ್ತು. ಆದರೆ ಈ ಪ್ರಕರಣ ಮಾಧ್ಯಮಗಳಲ್ಲಿ ಅಂಥ ಪ್ರಚಾರ ಪಡೆದೇ ಇಲ್ಲ. ಒಂದು ಭ್ರಷ್ಟಾಚಾರದ ಪ್ರಕರಣ ಏನಿದೆ ಆ ಪ್ರಕರಣಕ್ಕೆ ಯಾವ ರೀತಿಯಾಗಿ ಒಂದು ಪ್ರಚಾರವನ್ನು ಕೊಡಬೇಕಾಗಿತ್ತು, ಯಾವ ರೀತಿ ಪ್ರತಿಸ್ಪಂದಿಸಬೇಕಾಗಿತ್ತು, ಆ ಕೆಲಸವನ್ನು ಮಾಧ್ಯಮ ಮಾಡಿಲ್ಲ. ಅವರು ತುಂಬ ಬೇಸರದಲ್ಲಿ, ದುಃಖದಲ್ಲಿ ಇದ್ದರು. ನನಗೆ ಫೋನ್ ಮಾಡಿ ಹೇಳಿದ್ರು, ನೀವೇನಾದರೂ ಮಾಡೋದಕ್ಕೆ ಸಾಧ್ಯ? ನಾನು ಹೇಳಿದೆ, ನಾನು ಯೂಟ್ಯೂಬ್ನಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕೋದಷ್ಟೇ, ನಂದು ಟಿ ವಿ ಚಾನಲ್ ಇಲ್ಲ, ಆದರೂ ಕೂಡ ಈ ಇಶ್ಯೂಗೆ ಸಂಬಂಧಪಟ್ಟ ಹಾಗೆ ನಾನು ಮಾತನಾಡ್ತೀನಿ ಅಂತ ಹೇಳಿದೆ.
ಅವರು ಸತತವಾಗಿ ನನಗೆ ಮೆಸೇಜ್ಗಳನ್ನು ಮಾಡ್ತಾಯಿದ್ರು, ಬೆಳವಣಿಗೆಗಳನ್ನು ಹೇಳ್ತಾ ಇದ್ರು. ಒಂದು ಆಗಲೇ ಈ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಮಾನಸಿಕವಾಗಿ ಜರ್ಜರಿತರಾಗಿದ್ದರು. ಅವರಿಗೆ ಬರಬೇಕಾದಂಥ ಹಣ ಬಂದಿರಲಿಲ್ಲ. ಈಶ್ವರಪ್ಪ ಕೈ ಕೊಟ್ಟಿದ್ದರು. ಪರ್ಸೆಂಟೇಜ್ ಇಲ್ಲದೆ ನಿಮಗೆ ವರ್ಕ್ ಆರ್ಡರ್ನಾಗಲಿ ಅಥವಾ ಹಣವನ್ನಾಗಲಿ ಬಿಡುಗಡೆ ಮಾಡಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಈಶ್ವರಪ್ಪನವರ ಹಿಂದೆ ಮುಂದೆ ಇರುವವರು ಹೇಳಿದ ಮಾತುಗಳು. ಸೊ ಅದನ್ನು ಅವರು ಆಲೋಚನೆ ಮಾಡಿದರು. ಅವರೊಬ್ಬ ಬಿ ಜೆ ಪಿ ಕಾರ್ಯಕರ್ತ. ಸೊ ಅವರು ದುಃಖದಿಂದ ಇದ್ದರು. ಮಾಧ್ಯಮಗಳ ಬೆಂಬಲ ಇರಲಿಲ್ಲ ಅವರಿಗೆ. ಯಾಕೆಂದರೆ ಬಹುಮಟ್ಟಿಗೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳೇನಿವೆ ಅವರು ಭಾರತೀಯ ಜನತಾ ಪಕ್ಷದ ಯಾರ ವಿರುದ್ಧವೂ ಮಾತನಾಡಲ್ಲ. ಅದಿಲ್ಲಂದರೆ ಎಲ್ಲ ವಾಹಿನಿಗಳು ಈ ವಿಚಾರವನ್ನು ತೆಗೆದುಕೊಂಡು ಈಶ್ವರಪ್ಪನವರ ಮೇಲಿರುವ ಈ ಆರೋಪ ಏನಿದೆ ಅದ್ರ ಬಗ್ಗೆ ವಿಶೇಷ ವರದಿಗಳನ್ನು ಮಾಡ್ಬೋದಾಗಿತ್ತು. ಯಾವುದೂ ಕೂಡ ನಡೆದಿರಲಿಲ್ಲ. ಸಂತೋಷ್ ದುಃಖತಪ್ತರಾಗಿದ್ದರು. ಸೊ ಅವರು ಬೆಳಗಾವಿ ಸಮೀಪದ ಹಿಂಡಲಗ ಗ್ರಾಮ ಇದೆ. ಆ ಹಿಂಡಲಗ ಗ್ರಾಮದಲ್ಲಿ ಅವರು ರಸ್ತೆ ಕಾಮಗಾರಿಗಳನ್ನು ಮಾಡಿದ್ದು. ಒಟ್ಟು ನೂರ ಎಂಟು ಕಾಮಗಾರಿಗಳು, ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚ. ಸೊ ಆ ಗ್ರಾಮ ಪಂಚಾಯಿತಿ ಏನಿದೆ, ಆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಯಾವುದೋ ಒಂದು ದೇವರ ಉತ್ಸವ ಕೂಡ ಬರಬೇಕಾಗಿತ್ತು. ಅರ್ಜೆಂಟ್ ಆದ ಕೆಲಸಕಾರ ಆಗಬೇಕಾಗಿತ್ತು. ಸೊ ಇವರು ಗು ಮೊದಲನೇದನ್ನು ಗುತ್ತಿಗೆದಾರರಾದಂಥ ಸಂತೋಷ್ ಅವರು ಸೊ ಈ ಕಾಮಗಾರಿಯನ್ನು ಎತ್ತಿಕೊಳ್ಳುವುದಕ್ಕೆ ಸೂಚನೆ ಕೊಟ್ಟವರು ಈಶ್ವರಪ್ಪ ಅಂತ ಹೇಳಲಾಗ್ತದೆ. ಸೊ ಇದು ಮಾಡ್ಬಿಡಪ್ಪ, ನಾನು ದುಡ್ಡು ಬಿಡುಗಡೆ ಮಾಡಿಸ್ತೀನಿ, ವರ್ಕ್ ಆರ್ಡರ್ ಕೊಡಿಸ್ತೀನಿ ಅಂತ ಹೇಳಿದಾರಂತೆ. ಸಂತೋಷ್ ತಕ್ಷಣ ಕಾಮಗಾರಿಯನ್ನು ಪ್ರಾರಂಭಿಸಿದ್ರು. ಸೊ ಆ ಊರಿನ ಆ ಜಾತ್ರೆಗಿಂತ ಮೊದಲು ರಸ್ತೆ ರೆಡಿ ಆಗಬೇಕು ಅನ್ನುವ ಕಾರಣಕ್ಕಾಗಿ ಅವರು ಕೆಲಸವನ್ನು ಪ್ರಾರಂಭಿಸಿದ್ರು. ಎಲ್ಲ ಸ್ನೇಹಿತರ ಹತ್ರ ದುಡ್ಡು ತಂದರು. ನಾಲ್ಕು ಕೋಟಿ ರೂಪಾಯಿ ಸಣ್ಣ ಹಣ ಅಲ್ಲ, ಬೇಕಾದಷ್ಟು ವಿನಿಯೋಗಿಸಿದ್ರು. ಅವರು ಈಶ್ವರಪ್ಪನವರ ಮಾತನ್ನು ನಂಬಿದ್ದರು ಅಂತ ಹೇಳಲಾಗ್ತಾ ಇದೆ. ಓಕೆ, ಸಮಯಕ್ಕೆ ಸರಿಯಾಗಿ ಕಾಮಗಾರಿ ಮುಗೀತು. ಕಾಮಗಾರಿ ಅಂತ ಕಳಪೆ ಕೂಡ ಆಗಿರಲಿಲ್ಲ. ಸೊ ಅದನ್ನು ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷ ವರದಿಗಳು ಕೂಡ ಬಂದಿವೆ ಒಂದೆರಡು ವಾಹಿನಿ ಹೇಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟ. ಸರಿ, ಓಕೆ, ಕಾಮಗಾರಿ ಮುಗೀತು. ಇವರು ಶಿವಮೊಗ್ಗಕ್ಕೆ ಹೋಗುವುದು ಬರುವುದು, ಸಚಿವರನ್ನು ನೋಡುವುದು ಇದು ಪ್ರಾರಂಭ ಆಯಿತು. ಆದರೆ ವರ್ಕ್ ಆರ್ಡರ್ ಕೂಡ ಬರಲೇ ಇಲ್ಲ.
ಸುತ್ತಿ ಸುತ್ತಿ ಸುಸ್ತಾದರು, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಆದರೆ ಸುಮಾರು ಎರಡು ಸಾವಿರದ ಇಪ್ಪತ್ತರ ಕಾಮಗಾರಿ ಅಂದರೆ ಇವತ್ತು ಇಪ್ಪತ್ತೆರಡು, ಸುಮಾರು ಎರಡು ವರ್ಷಗಳು ಕಳೆದು. ಅದಕ್ಕಾಗುವ ಬಡ್ಡಿ ಹಣ ಎಷ್ಟು? ನೀವು ಯಾರ ಹತ್ರ ಸಾಲ ತಗೊಂಡ್ರೆ ಯಾವನಾದರೂ ನಿಮಗೆ ಉಚಿತವಾಗಿ ಸಾಲ ಕೊಡ್ತಾರೆ, ಅದಕ್ಕೆ ಬಡ್ಡಿ ತಗೋತಾರೆ. ಸೊ ಈ ಒಂದು ಸಾಲವನ್ನು ತೀರಿಸಲಾಗದೆ ಅವರ ಹೈರಾಣಾಗಿ ಈ ಕಾಮಗಾರಿಯಿಂದ ತನಗೇನೋ ಲಾಭ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಅವರು ತನ್ನ ಹೆಂಡತಿಯ ಬಂಗಾರವನ್ನು ಅಡವಿಟ್ಟಿದ್ದರು. ತಾನು ಪ್ರೀತಿಯಿಂದ ಮಾಡಿದ ಮನೆ ಏನಿದೆ ಆ ಮನೆಯ ಮೇಲೆ ಸಾಲ ತಗೊಂಡಿದ್ರು. ಅಲ್ಲಿ ಅವರು ಬ್ಯಾಂಕ್ ಅಧಿಕಾರಿಗಳು ಬಂದು ಬಂದು ಮನೆಗೆ ಬಂದು ಸಾಲ ಕಂತು ಕಟ್ಟುವಂತೆ, ಸಾಲವನ್ನು ತೀರಿಸುವಂತೆ ಒತ್ತಾಯ ಮಾಡ್ತಿದ್ರು. ಹಾಗೆಲ್ಲ ಸಂತೋಷ್ ನಂಬಿದ್ರು, ಎಸ್ ನನಗೆ ಹಣ ಬರುತ್ತೆ, ಕಾಮಗಾರಿಯಿಂದ ಹಣ ಬರುತ್ತೆ, ಬಂದ ತಕ್ಷಣ ನಿಮ್ಗೆ ಕಟ್ಬಿಡ್ತೀನಿ. ಬ್ಯಾಂಕ್ ಅಧಿಕಾರಿಗಳು ವಾಪಸ್ ಹೋಗ್ತಾ ಇದ್ರು. ಆದರೆ ಈ ಹಣ ಬರುವ ಯಾವುದೇ ಲಕ್ಷಣ ಇರಲಿಲ್ಲ. ಸೊ ಈಶ್ವರಪ್ಪನವರ ಸುತ್ತಮುತ್ತ ಇರುವ ಕೆಲವರು, ಸೊ ನೀವು ಪ್ರತಿಶತ ನಲವತ್ತರಷ್ಟು ಕಮಿಷನ್ ಕೊಡಬೇಕು, ಕೊಟ್ಟರೆ ಮಾತ್ರ ನಮ್ಮ ಇದನ್ನ ವರ್ಕ್ ಆರ್ಡರ್ ಕೊಡಿಸಿ ಹಣ ಬಿಡುಗಡೆ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿದರು ಅನ್ನೋದು ಸಂತೋಷ್ ಅವರ ಆರೋಪ. ಆದರೆ ನೀವು ಈ ಕಾಮಗಾರಿಯನ್ನು ಅವರು ಮುಗಿಸಿದ್ದಾರೆ, ಪ್ರತಿಶತ ನಲವತ್ತರಷ್ಟು ಕೊಟ್ಟರೆ ಅವರಿಗೆ ಅವರು ಇನ್ವೆಸ್ಟ್ ಮಾಡಿದ ಹಣ ಕೂಡ ವಾಪಸ್ ಬರುತ್ತೆ. ಆ ಸ್ಥಿತಿ ಇತ್ತು. ಇವರು ಸುತ್ತಾ ಸುತ್ತಾ ಹೈರಾಣಾಗ್ತಿದ್ರು. ಮನೆಯಲ್ಲಿ ಹೆಂಡತಿ ಹತ್ರ ಮಾತನಾಡ್ತಾ ಬರುತ್ತೆ, ದುಡ್ಡು ಬರುತ್ತೆ ಅಂತ ಹೇಳ್ತಿದ್ರು. ಮದುವೆಯಾಗಿ ಮೂರು ವರ್ಷ ಆಗಿದೆ, ಒಂದು ಎರಡು ವರ್ಷದ ಪುಟ್ಟ ಮಗು ಇದೆ. ಸೊ ಅಟ್ಲೀಸ್ಟ್ ಕನಿಷ್ಠ ಆ ಮಗುವಿನ ಮುಖವನ್ನು ನೋಡಿ, ಆ ಹೆಂಡತಿಯ ಮುಖವನ್ನು ಅನ್ನೋದನ್ನು ನೋಡಿ ಅವರು ಆತ್ಮಹತ್ಯೆಯಂತಹ ಕೆಲಸಕ್ಕೆ ಕೈ ಹಾಕಬಾರ್ದಾಗಿತ್ತು. ಆದರೆ ಮನುಷ್ಯ ನೋಡಿ, ಆತ ಜರ್ಜರಿತರಾದಾಗ ಇಂತಹ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಆತ್ಮಹತ್ಯೆಯಿಂದ ಸಮಸ್ಯೆ ಬಗೆಹರಿಯಲ್ಲ, ಆತ್ಮಹತ್ಯೆಯಿಂದ ಸಮಸ್ಯೆ ಜಾಸ್ತಿ ಆಗುತ್ತೆ. ಮತ್ತು ಯಾರು ನಂಬಿದಾರೋ ಅವರು ಬೀದಿ ಬಂದು. ಇವತ್ತಿನ ದಿನ ಈ ಒಂದು ಸಂತೋಷ್ ಪಾಟೀಲ್ ಎನ್ನುವ ಬಿ ಜೆ ಪಿ ಕಾರ್ಯಕರ್ತನ ಕುಟುಂಬ ಇದೆಯಲ್ಲ, ಅದು ಬೀದಿಗೆ ಬಂದು ನಿಂತಿದೆ. ಇದಕ್ಕೆ ಜವಾಬ್ದಾರರು ಯಾರು ಅನ್ನೋ ನಾವು ಆಲೋಚನೆ ಮಾಡಬೇಕು. ಮೊದಲನೇದಾಗಿ ನಾನು ಸ್ಪಷ್ಟವಾಗಿ ನಂಬಿದ್ದು, ಏನೇ ಇರಲಿ ಸಂತೋಷ್ ಪಾಟೀಲ್ ಅವರು ಕನಿಷ್ಠ ವರ್ಕ್ ಆರ್ಡರ್ ತಗೋಬೇಕಾಗಿತ್ತು. ಅವರು ನಮ್ಮ ಪಕ್ಷದವರು, ನಾನು ಬಿ ಜೆ ಪಿ ಕಾರ್ಯಕರ್ತ, ಬಿ ಜೆ ಪಿ ಸರ್ಕಾರ ಇದೆ, ಬಿ ಜೆ ಪಿ ಸಚಿವರಿದ್ದಾರೆ, ಇವ್ರು ಏನು ಮಾತಾಡಿದ ಮೇಲೆ ಮಾತನ್ನು ನಂಬಬೇಕಲ್ವ? ಜಗತ್ತಿನಲ್ಲಿ ಮಾ ನಂಬಿಕೆ ಮೇಲೆ ಏನೂ ನಡೆಯಲ್ಲ. ಅಟ್ಲೀಸ್ಟ್ ವರ್ಕ್ ಆರ್ಡರ್ ಬರೋ ಹೊತ್ತಿಗಾದರೂ ಅವ್ರು ತಡಿಬೋದಾಗಿತ್ತು. ಆದರೆ ಈಶ್ವರಪ್ಪನವ್ರನ್ನ ನಂಬಿದ್ರು.
ಆದರೆ ಈಶ್ವರಪ್ಪ ಟೋಪಿ ತಿರುಗಿ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಅವರು ಹಣ ಬಿಡುಗಡೆ ಮಾಡ ಇದಾದ ನಂತರ ಈ ಬೆಳವಣಿಗೆಗಳ ನಂತರ ನೀವು ಗಮನಿಸ್ತಾ ಹೋಗಿ, ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಕೂಡ ದೆಹಲಿಗೆ ಹೋಗಿ ದೂರು ಕೊಟ್ಟರು, ನಲವತ್ತು ಪರ್ಸೆಂಟ್ ಕೇಳ್ತಾ ಇದ್ದಾರೆ, ನಮ್ಗೆ ಸಾಧ್ಯ ಇಲ್ಲ ಅಂತ. ಸೊ ಇದೊಂದನ್ನೊಂದು ಕ್ಯಾಂಪೇನ್ ರೀತಿಯಲ್ಲಿ ಭ್ರಷ್ಟಾಚಾರದ ವಿರುದ್ಧ ಮಾಧ್ಯಮ ಮಾಡಬೇಕಾಗಿತ್ತು. ಆದರೆ ಮಾಧ್ಯಮವನ್ನು ಒಂದು ರೀತಿಯ ಮುಸುಕು ಕವಿದಿದೆ. ಮಾಧ್ಯಮಗಳ ಕೆಲಸನೇ ಮಾಡಲಿಲ್ಲ. ಇವರೆಲ್ಲ ನಿಸ್ಸಹಾಯಕರಾಗ್ತಾ ಆಗ್ತಾ ಆಗ್ತಾ ಹೋದ್ರು. ಯಾರು ತಮ್ಮ ಬೆಂಬಲ, ರಾಜಕಾರಣಿಗಳಿಗೆ ತಮ್ಮ ಬೆಂಬಲ ಇಲ್ಲ, ಅಧಿಕಾರಿಗಳಿಂದ ಬೆಂಬಲ ಇಲ್ಲ, ಮಾಧ್ಯಮದಿಂದ ಬೆಂಬಲ ಇಲ್ಲ, ಯಾರೂ ಬೆಂಬಲ ಕೊಡಲ್ಲ. ಎಲ್ಲರೂ ಈ ಈಶ್ವರಪ್ಪನವರ ಮೇಲಿನ ಈ ಆರೋಪ ಯಾವ ರೀತಿ ಚರ್ಚೆ ಆಗಬೇಕು ಅನ್ನೋದು ಮಾಧ್ಯಮದಲ್ಲಿ ಚರ್ಚೆನೇ ಆಗಿಲ್ಲ. ಯಾರ್ಯಾರು ಮಹಾನ್ ಆ್ಯಂಕರ್ಗಳು ಬಂದು ದಿನಗಟ್ಟಲೆ ಮಾತನಾಡೋ ಇದ್ರ ಬಗ್ಗೆ ಮಾತನಾಡಿಲ್ಲ. ಹರ್ಷನ್ ಕೊಲೆ ಆಯಿತು, ರಕ್ತ ಬಿತ್ತು ಅಂತ ಕೂಗಾಡಿದವರು, ಮೊನ್ನೆ ಚಂದ್ರು ಕೊಲೆ ಆಯಿತು ಅಂತ ಕೂಗಾಡ್ತಿರುವವರು ಈ ಬಗ್ಗೆ ಏನು ಹೇಳ್ತಾರೆ? ನಿಮ್ಮ ಪಕ್ಷದ ಕಾರ್ಯಕರ್ತರನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ ಬಿಡಿ, ಪಕ್ಷವನ್ನು ಬಿಟ್ಬಿಡಿ, ನಂಬಿಕೆಯನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ. ಒಂದು ಇಡೀ ಕುಟುಂಬ ಬೀದಿಗೆ ಬಂತು. ಸೊ ಇವತ್ತು ಅವರು ಅವರ ಹೆಂಡತಿ ಹೇಳಿರುವ ಮಾತುಗಳನ್ನು ಗಮನಿಸಿ. ಆಕೆ ಕಣ್ಣೀರು ಹಾಕ್ತಾ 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 ಇಡೀ ಬಿಜೆಪಿ ಸರ್ಕಾರವನ್ನು ಶಪಿಸಿದರು. ಅವರು ದೆಹಲಿಗೆ ಹೋಗದಾಗ ದೂರು ಕೊಟ್ಟಾಗಾದರೂ ಕೂಡ ಪ್ರಧಾನಿ ಮೋದಿಯವರಾಗಲಿ, ಅಮಿತ್ ಶಾ ಅವರಾಗಲಿ, ಬಿಜೆಪಿ ಉಸ್ತುವಾರಿ ಅರುಣ್ ಸಿಂಗ್ ಆಗಲಿ ರಿಯಾಕ್ಟ್ ಮಾಡ್ಬೋದಾಗಿತ್ತು. ಅಂಥ ಒಂದು ಪ್ರತಿಕ್ರಿಯೆ ಕೂಡ ಅವರಿಗೆ ದೊರಕಲೇ ಇಲ್ಲ. ಗ್ರಾಮೀಣಾಭಿವೃದ್ಧಿ ಕೇಂದ್ರ ಗ್ರಾಮೀಣಾಭಿವೃದ್ಧಿ ಸಚಿವರಿಗೂ ಕೂಡ ದೂರು ಕೊಟ್ಟಿದ್ರು. ಅವರು ಯಥಾ ಪ್ರಕಾರ ಇದಕ್ಕೆ ಕಳಿಸೋ ಹಾಗೆ, ಎಸ್ ನಿಮ್ಮ ಇದನ್ನು ಪರಿಶೀಲನೆಗಾಗಿ ಸಂಬಂಧಪಟ್ಟ ಇಲಾಖೆಗೆ ಕಳಿಸಲಾಗಿದೆ ಅಂತ ಹೇಳಿದ್ರು. ಎಲ್ಲಿ ಹೋಯ್ತು ಪ್ರಧಾನಿಯವರ ಮಾತು? ನ ಕಾವುಂಗ ನಾವು ಖಾನೆ ದುಂಗ ಅಂತ ಹೇಳಿದ್ರು. ನಾನು ತಿನ್ನುವುದಿಲ್ಲ, ತಿನ್ನುವುದಕ್ಕೂ ಕೊಡುವುದಿಲ್ಲ. ಈ ನಲವತ್ತು ಪರ್ಸೆಂಟ್ ಕಮಿಷನ್ ವಿಚಾರಗಳೇನಿವೆ, ಇಡೀ ಕರ್ನಾಟಕದ ಯಾವ ಗುತ್ತಿಗೆದಾರರ ಕೇಳಿ ಶಪಿಸ್ತಾರೆ ಅವರು. ಕಾಂಗ್ರೆಸ್ ಸರ್ಕಾರ ಇದ್ದ ಕಮಿಷನ್ ಇರಲಿಲ್ಲ ಅಂತಲ್ಲ, ಟೆನ್ ಪರ್ಸೆಂಟ್ ಕಮಿಷನ್ ಇದೆ ಅಂತ ಪ್ರಧಾನಿ ನರೇಂದ್ರ ಮೋದಿಯವರೇ ಬಂದು ಭಾಷಣ ಮಾಡಿ ಹೋಗಿದ್ರಲ್ಲಪ್ಪ ಕರ್ನಾಟಕದಲ್ಲಿ. ಈಗ ನಲವತ್ತು ಪರ್ಸೆಂಟ್ಗೆ ಏನು ಹೇಳ್ತೀರಿ? ಹತ್ತು ಪರ್ಸೆಂಟಿಂದ ನಲವತ್ತು ಪರ್ಸೆಂಟ್ಗೆ ನೀವು ಕಮಿಷನ್ ತೆಗೆದುಕೊಂಡು ಹೋಗಿದ್ದೀರಿ. ಇನ್ನು ಎಷ್ಟು ಕುಟುಂಬಗಳನ್ನು ಹೀಗೆ ಬೀದಿಗೆ ಹಾಕ್ತೀರಿ? ಇನ್ನೆಷ್ಟು ಕುಟುಂಬಗಳು ದುಃಖದಿಂದ ನರಳುವಂತೆ ಮಾಡ್ತೀರಿ? ಇದರ ಬಗ್ಗೆ ಈ ಭ್ರಷ್ಟಾಚಾರ ಅನ್ನುವುದು ಯಾವ ಹಂತಕ್ಕೆ ಬಂದಿದೆ? ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವ ಸ್ಥಿತಿ, ಮಾತನಾಡದ ಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗೋಯ್ತಲ್ಲ. ರಾಜಕಾರಣಿಗಳು ಇದನ್ನು ಒಂದು ಸಾಮಾನ್ಯವಾದದ್ದು ಅನ್ನುವಂತೆ ಪರಿಗಣಿಸಿದ್ದಾರೆ. ಅಧಿಕಾರಿಗಳು ಮಾತನಾಡಲ್ಲ, ಮಾಧ್ಯಮ ಮಾತನಾಡಲ್ಲ. ಇನ್ನೆಷ್ಟು ಕುಟುಂಬಗಳು ಹೀಗೆ ಬೀದಿಗೆ ಬರಬೇಕು, ಎಷ್ಟು ಜನ ಕಣ್ಣೀರು ಹರಿಸ್ಬೇಕು ಗೊತ್ತಿಲ್ಲ. ನಲವತ್ತು ಪರ್ಸೆಂಟ್ ಕಮಿಷನ್ ಕೊಟ್ಟರೆ ಆತ ಕಾಮಗಾರಿಯನ್ನು ಹ್ಯಾಂಗ್ ಮಾಡ್ತಾನೆ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಕಾಂಗ್ರೆಸ್ ಪಕ್ಷ ಈಗ ವಿಚಾರವನ್ನು ತೆಗೆದುಕೊಂಡಿದೆ. ಫೈನ್, ನಾಳೆ ರಾಜ್ಯಪಾಲರನ್ನ ಕಾಂಗ್ರೆಸ್ ನಾಯಕರು ನೋಡ್ತಾರಂತೆ. ಇವತ್ತು ಕೂಡ ಸುರ್ಜೇವಾಲ್ ಬೇರೆ ಬೇರೆ ನಾಯಕರುಗಳು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಈಶ್ವರಪ್ಪ ಅವರ ರಾಜೀನಾಮೆಗೆ ಒತ್ತಾಯಿಸಿದ್ದಾರೆ. ಅವರ ಬಂಧನ ಆಗಬೇಕು ಅನ್ನೋ ಒಂದು ಕ್ಯಾಂಪೇನ್ ಕೂಡ ಮಾಧ್ಯಮಗಳಲ್ಲಿ ನೀಡಿದ್ದಾರೆ. ಆದರೆ ನೈತಿಕತೆ ಅನ್ನುವುದು ಸ್ವಲ್ಪರಾದರೂ ಇದ್ದರೆ, ಮಾತು ಕೃತಿಗೆ ಏನಾದರೂ ಸಂಬಂಧ ಇದ್ದರೆ ತಕ್ಷಣ ಈಶ್ವರಪ್ಪನವರನ್ನ ಸಂಪುಟದಿಂದ ಹೊರಗಾಕಬೇಕು, ಇಲ್ಲ ಅವರು ರಾಜೀನಾಮೆ ಕೊಡಬೇಕು. ಅದಿಲ್ಲ ಅಂದರೆ ಇವರು ಭ್ರಷ್ಟಾಚಾರದ ವಿರೋಧಿಗಳು ನಾವು ಅಂತ ಏನು ಮಾತನಾಡ್ತಾರೆ ಅದು ಡೋಂಗಿ, ಅದು ಸುಳ್ಳು ಅಂತ ಆಗುತ್ತೆ. ಅಟ್ಲೀಸ್ಟ್ ಸಾಮಾಜಿಕ ಬದುಕಿನ ನೈತಿಕತೆ ಮುಳುಗೋಗ್ತಾ ಇದೆ, ಉಳಿಸ್ಕೋಬೇಕಾಗಿದೆ ನಾವು ಈ ಸಮಾಜವನ್ನು. ಈಶ್ವರಪ್ಪ ಅನ್ನೋದು ಒಬ್ಬ ಸಂಕ ಸಂಕೇತ ಮಾತ್ರ. ಈಶ್ವರಪ್ಪನಂಥ ಭ್ರಷ್ಟರು ಕಾಂಗ್ರೆಸ್ ಪಕ್ಷದಲ್ಲೂ ಇರಬಹುದು. ಆದರೆ ಈ ತಕ್ಷಣದ ಇಶ್ಯೂ ಕಾಂಗ್ರೆಸ್ನವರು ಕಂಡಿದ್ದರು, ನಮ್ಮಲ್ಲೂ ಇದ್ದಾರೆ ಬಿಡಿ ಅಂತ ಮಾತನಾಡುವುದಲ್ಲ. ತಕ್ಷಣದ ಒಂದು ಸ್ಥಿತಿಗೆ ಪ್ರತಿಕ್ರಿಯೆ ನೀಡುವುದು ಅಂದರೆ ಈಶ್ವರಪ್ಪ ನಿರ್ಗಮಿಸಬೇಕಾಗಿದೆ. ಈಶ್ವರಪ್ಪ ತಮ್ಮ ಅಧಿಕಾರವನ್ನು ಬಿಡಬೇಕಾಗಿದೆ ಮತ್ತು ನಿಷ್ಪಕ್ಷಪಾತವಾದ ತನಿಖೆಗೆ ಅವರು ತಮ್ಮನ್ನು ಒಡ್ಡಿಸ್ಕೋಬೇಕು. ಈಶ್ವರಪ್ಪರ ಮೇಲೆ ಭ್ರಷ್ಟಾಚಾರದ ಆರೋಪಗಳೇನಿವೆ ಅದು ಆಂತರಿಕವಾಗಿ ಬರ್ತಾನೆ. ಅವರು ವಿದ್ಯುತ್ ಸಚಿವರಾದ ಸಂದರ್ಭದಲ್ಲಿ ಇಂತಹ ದೂರುಗಳು ಬರ್ತಾ ಇದೆ. ಅವರು ಬೇರೆ ಬೇರೆ ಖಾತೆಗಳನ್ನು ನಿರ್ವಹಿಸುವ ಸಂದರ್ಭದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಮಾತುಗಳು ಕೇಳಿ ಬರ್ತಿದ್ವು. ಈಗ ಅದು ಸ್ಪಷ್ಟವಾಗಿದೆ. ಯಾಕೆಂದರೆ ಏನು ಉಡುಪಿಗೆ ಹೋದಂಥ ಸಂತೋಷ್ ಅವರು ಕುಂದಾಪುರದಲ್ಲಿ ಕೆಲವು ಬಟ್ಟೆಗಳನ್ನ ಖರೀದಿ ಮಾಡ್ತಾರೆ. ಅದು ಯಾರೇ ಖರೀದಿ ಮಾಡಿದ್ರು ಗೊತ್ತಿಲ್ಲ, ಕುಟುಂಬಕ್ಕಿರಬಹುದು. ಉಡುಪಿಗೆ ಹೋಗಿ ಒಂದು ಹೋಟೆಲ್ನಲ್ಲಿ ಉಳ್ಕೋತಾರೆ. ಅವರ ಜೊತೆ ಇಬ್ಬರು ಸ್ನೇಹಿತರು ಇರ್ತಾರೆ. ಆ ಸ್ನೇಹಿತರು ಒಂದು ರೂಮ್ನಲ್ಲಿರ್ತಾರೆ, ಇವರು ಒಂದು ರೂಮಲ್ಲಿರ್ತಾರೆ. ಸೊ ಬೆಳಗ್ಗೆ ನೋಡಿದರೆ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸೊ ಈಗ ಬೇರೆ ಬೇರೆ ವಿಶ್ಲೇಷಣಾ ಮಾಧ್ಯಮದಲ್ಲಿ ಶುರುವಾಗ್ಬಿಟ್ಟಿದೆ. ಪಂಡಿತರೆಲ್ಲ ಅವರು ಯಾಕೆ ಎರಡು ರೂಮಿನಲ್ಲಿದ್ದರು, ಇದೇ ಸಂಶಯಕ್ಕೆ ಕಾರಣ ಆಗಿದೆ. ಸ್ನೇಹಿತರು ಒಂದು ರೂಮಿನಲ್ಲಿ, ಸಂತೋಷ್ ಒಂದು ರೂಮಿನಲ್ಲಿ ಇದ್ದಿದ್ದು ಯಾಕೆ? ಸಂತೋಷ್ ಮಲ ಮಲಗುವಾಗ ರಾತ್ರಿ ಜ್ಯೂಸ್ ಕುಡಿದಿದ್ದು ಯಾಕೆ? ಅವರು ಯಾಕೆ ಊಟ ಮಾಡಿಲ್ಲ? ಅಲ್ರಿ, ಈಶ್ವರಪ್ಪ ಯಾಕೆ ಮಾಡಿದ್ದು ಹೀಗೆ? ಯಾಕಂದ್ರೆ ಅವ್ರ ಮೇಲೆ ಆರೋಪ ಬಂದ ತಕ್ಷಣ ಅವರು ನ್ಯಾಯಾಲಯಕ್ಕೆ ಹೋಗ್ತಾರೆ, ಮಾನನಷ್ಟ ಮೊಕದ್ದಮೆಗೆ ಹೋಗ್ತಾರೆ. ಆವಾಗಲೇ ತನಿಖೆಗೆ ವಹಿಸಬೇಕಾಗಿತ್ತು. ನ್ಯಾಯಾಲಯದ ಮೂಲಕ ರಕ್ಷಣೆ ಪಡೆಯುವ ಯತ್ನ ನಡೀತಾ ಆವಾಗ ಅನ್ನೋದ್ರ ಬಗ್ಗೆ ಚರ್ಚೆ ನಡೀಬೇಕಾಗಿತ್ತು. ಈಶ್ವರಪ್ಪ ಯಾಕೆ ಭ್ರಷ್ಟ ಭ್ರಷ್ಟಾಚಾರದ ಆರೋಪ ಈಶ್ವರಪ್ಪನವ್ರ ಮೇಲೆ ಯಾಕೆ ಬರ್ತಿದೆ ಅನ್ನುವ ತನಿಖೆ ನಡೀಬೇಕಾಗಿದೆ. ಇಡೀ ಅವರು ನಿರ್ವಹಿಸುವ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಎಷ್ಟೆಷ್ಟು ಕಾಮಗಾರಿಗಳನ್ನು ಎಲ್ಲಿ ಕೊಟ್ಟಿದ್ದಾರೆ ಅನ್ನೋದಕ್ಕಾಗಬೇಕಾಗಿದೆ. ಹಾಗೆಯೇ ನೋವು ಅನುಭವಿಸಿದ ಪ್ರತಿಕ್ರಿಯೆಯನ್ನು ತಗೋಬೇಕಾಗಿತ್ತು. ಕರ್ನಾಟಕ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಬಹಿರಂಗವಾಗಿ ಮಾತನಾಡಿದ್ರಲ್ಲ, ಅವ್ರು ಬೈಟ್ ತಗೋಬೇಕಾಗಿತ್ತು. ಹಾಗೆಯೇ ಬೇರೆ ಬೇರೆ ಗುತ್ತಿಗೆದಾರರು ಯಾರ್ಯಾರು ಕಷ್ಟ ಅನುಭವಿಸ್ತಿದ್ದಾರೆ ಅವ್ರು ಬೈಟ್ ತಗೋಬೇಕಾಗಿತ್ತು.
ಯಾರ ಒಬ್ಬರಾದರೂ ನೇರವಾಗಿ ಬರ್ತಿದ್ರು. ಯಡಿಯೂರು ಏನು ಈಶ್ವರಪ್ಪನವರ ಮೇಲೆ ಇದ್ದ ಭ್ರಷ್ಟಾಚಾರ ಏನಿದೆಯಲ್ಲ ಅದು ನಿಜಾನ ಸುಳ್ಳ ಅನ್ನುವ ವಿಶ್ಲೇಷಣೆ ಮಾಧ್ಯಮಗಳಲ್ಲಿ ನಡಿಬೇಕಾಗಿತ್ತು. ಆದರೆ ಅದ್ಯಾವುದು ನಮ್ಮ ಮಾಧ್ಯಮದಲ್ಲಿ ನಡೆಯಲ್ಲ. ಈಶ್ವರಪ್ಪನವರ ಮೇಲೆ ಬಂದ ಆರೋಪದ ಬಗ್ಗೆ ಚರ್ಚೆ ಮಾಡ್ದೇನೆ ಆತ್ಮಹತ್ಯೆ ಪ್ರಕರಣ, ಇದರಿಂದಿರುವ ನಿಗೂಢ ತಿರುವುಗಳು, ಇದರ ಹಿಂದೆ ಏನೋ ಇದೆ, ಯಾಕೆ ಅವರು ಈ ಕಾರ್ನಲ್ಲೇ ಹೋದರು, ಯಾಕೆ ಅವರು ಈ ಹೋಟೆಲ್ನಲ್ಲೇ ಹೋದರು ಕಣ್ರಿ, ಅವರು ಸತ್ತಿದ್ದು ನಲವತ್ತು ಪರ್ಸೆಂಟು ಕಮಿಷನ್ನಿಗ ಅಥವಾ ಸಾಲ ತೀರಿಸಲಾಗದೆ ಸತ್ರ ಅಲ್ಲ ರೀ. ಒಂದು ಚಾನಲ್ ಬಡ್ಕೋತಾರೆ ಹಿಂದೆ, ಅವ್ರಿಗೆ ಸಾಲ ತೀರ್ಸಕ್ಕೆ ಯಾಕೆ ಆಗಿಲ್ಲ ಅಂದರೆ ನಲವತ್ತು ಪರ್ಸೆಂಟ್ ಕಮಿಷನ್ ಕೊಟ್ಟಿದ್ದರಿಂದ ಸಾಲದಿಂದ ಆತ್ಮಹತ್ಯೆ ಮಾಡಿಕೊಂಡ್ರ ಇದು ಅಂತ ನೀವು ಪ್ರಶ್ನೆ ಮಾಡ್ತಾ ನಲವತ್ತು ಪರ್ಸೆಂಟ್ ಕಮಿಷನ್ ಬಗ್ಗೆ ಮಾತನಾಡಲ್ವಲ್ಲ ಮಾಧ್ಯಮದವರೇ. ನಿಮಗೂ ಕಮಿಷನ್ ಬಂದಿದೆ ಅಂತ ಸಾಮಾನ್ಯ ಜನ ಹೇಳಿದರೆ ಅದಕ್ಕೆ ತಾವು ಯಾವ ಉತ್ತರವನ್ನು ಕೊಡ್ತೀರಿ? ನಾನು ಒಬ್ಬ ಮಾಧ್ಯಮದವಾಗಿ ಆತ್ಮಾವಲೋಕನ ಮಾಡ್ತೀನಿ. ಇಡೀ ಪ್ರಕರಣ ಮಾಧ್ಯಮಗಳ ಮೂಲಕ ಬರ್ತಾ ಇರುವ ಈ ರೀತಿಯ ವಿಶ್ಲೇಷಣೆ ಮೂಲಕ ಅದು ಇನ್ನೊಂದು ತಿರುವನ್ನು ಪಡೆದುಕೊಳ್ಬೋದು. ಯಾಕೆಂದರೆ ಈಶ್ವರಪ್ಪನವರನ್ನು ಉಳಿಸುವ ಯತ್ನ ಬಿ ಜೆ ಪಿಯಲ್ಲಿ ಈಗಲೇ ಪ್ರಾರಂಭ ಆಗಿದೆ. ಆ ರೇಣುಕಾಚಾರ್ಯ ಅನ್ನುವ ವ್ಯಕ್ತಿ ಅವರು ಮಾತಾಡಿದ್ದು, ಹಾಗೆಯೇ ಪ್ರಹ್ಲಾದ್ ಜೋಶಿಯವರು ಮಾತನಾಡಿದ್ದು ಎಲ್ಲವೂ ಕೂಡ ಇದು ಹಾಗಿರಬಹುದು, ಇದು ಹೀಗಿರಬಹುದು, ಹೋಗಿ ಆ ಸಂತೋಷನೇ ಸುಳ್ಳು ಆರೋಪ ಮಾಡಿದ್ದಾರೆ ಅಂತ ಹೇಳಿ ಕೂಡ ಬಿ ಜೆ ಪಿ ಶಿಷ್ಯರುಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಪ್ರಕರಣವನ್ನು ಮುಚ್ಚು ಹಾಕುವ ಅಪಾಯ ಇದೆ. ಯಾಕೆಂದರೆ ಇದು ಡಬಲ್ ಎಂಜಿನ್ ಸರ್ಕಾರ, ಒಂದು ಕೇಂದ್ರದಲ್ಲಿದೆ, ರಾಜ್ಯದಲ್ಲಿದೆ. ಭ್ರಷ್ಟಾಚಾರದ ವಿರೋಧಿಗಳು ನಾವು ಅಂತ ಹೇಳ್ತಾರೆ, ನಾವು ತಿನ್ನಲ್ಲ ಬೇರೆಯವರಿಗೂ ತಿನ್ನಿಸಲ್ಲ ಅಂತಾರೆ. ಆದರೆ ಈ ಪ್ರಕರಣವನ್ನು ಮುಚ್ಚಿ ಹಾಕುವ ಅಪಾಯ ಇದೆ. ಮುಚ್ಚಿ ಹಾಕದಂತೆ ನೋಡಿಕೊಳ್ಳಬೇಕಾದ್ದು ಈ ಸಮಾಜದ ಹೊಣೆಗಾರಿಕೆ. ಯಾಕೆಂದರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಮತ್ತು ಈ ನಲವತ್ತು ಪರ್ಸೆಂಟ್ ಏನಿದೆ, ಈ ಪರ್ಸೆಂಟೇಜ್ ವ್ಯವಹಾರಗಳು ನಿಲ್ಲಬೇಕು. ಅದಕ್ಕೆ ಯಾವ್ಯಾವ ಕಾರಣಗಳು ಅದನ್ನು ನಾನು ಇನ್ನೊಂದು ಸಲ ಮಾತನಾಡ್ತೀನಿ. ಯಾಕಂದರೆ ಈಗ ತಾನೇ ಪಿ ಎಸ್ ಐಗಳ ಅಪಾಯಿಂಟ್ಮೆಂಟ್ನಲ್ಲಿ ಏನಾಗಿದೆ ಅನ್ನೋದು ನಮಗೆ ಗೊತ್ತಿದೆ. ಅದಕ್ಕೂ ಸಂಬಂಧಪಟ್ಟ ಹಾಗೆ ತುಮಕೂರಿನ ಒಬ್ಬ ವ್ಯಕ್ತಿ ನನಗೆ ಫೋನ್ ಮಾಡಿ ಅವರು ತಮ್ಮ ಕಷ್ಟವನ್ನು ಹೇಳ್ಕೊಂಡ್ರು. ಅದನ್ನು ನಾನು ಇನ್ನೊಂದು ಸಂದರ್ಭದಲ್ಲಿ ಆ ಬಗ್ಗೆ ಮಾತನಾಡ್ತೀನಿ. ಸೊ ಈ ತಕ್ಷಣ ಈ ಭ್ರಷ್ಟತೆಯ ವಿರುದ್ಧ, ರಾಜಕಾರಣಿಗಳ ಭ್ರಷ್ಟತೆ, ಅಧಿಕಾರಿ ವರ್ಗದ ಭ್ರಷ್ಟತೆ, ಮಾಧ್ಯಮಗಳ ಭ್ರಷ್ಟತೆ, ಎಲ್ಲೆಡೆಗೆ ವ್ಯಾಪಿಸಿರುವ ಈ ಭ್ರಷ್ಟತೆಯ ಬಗ್ಗೆ ಚರ್ಚೆ ನಡೀಲೇಬೇಕಾಗಿದೆ. ಯಾಕೆಂದರೆ ಈ ಸಮಾಜವನ್ನು ನಾವು ಉಳಿಸಬೇಕಾಗಿದೆ. ಈಗ ತಕ್ಷಣ ಸನ್ಮಾನ್ಯ ಗೌರವಾನ್ವಿತ ಈಶ್ವರಪ್ಪನವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡಲಿ, ಪ್ರಾಮಾಣಿಕವಾದ ತನಿಖೆ ನಡೆಯುವಂತೆ ನೋಡಿಕೊಳ್ಳಿ. ಅವರು ಒಬ್ಬ ಆರೋಪದಿಂದ ಹೊರಗಡೆ ಬಂದರೆ ಮತ್ತೆ ಸಚಿವರಾಗಲಿ. ಅವರೊಮ್ಮೆ ರಾಜೀನಾಮೆ ಕೊಡೋದಕ್ಕೆ ಹಿಂಜರಿದ್ರೆ ಪ್ರಾಮಾಣಿಕತೆಯ ಪ್ರತಿರೂಪ ಅಂತ ಹೇಳುವಂಥ ಪ್ರಧಾನಿ ನರೇಂದ್ರ ಮೋದಿ ಹಾಗೆಯೇ ಅಮಿತ್ ಶಾ ಎಲ್ಲ ಸೇರಿ ಅವರನ್ನು ಹೊರಗೆ ಹಾಕಲಿ, ಹೊರದಬ್ಬಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.